ಮಾತೆರೆಗ್ಲ ಸೊಲ್ಮೆಲು Thuluvere Kai Ruchiಗ್ ಮಾತೆರೆಗ್ಲ ಮೋಕೆಡ್ ಎದುಕೊನೊಂದು ಇನಿತ ಈ ವಿಡಿಯೋನು ಸ್ಟಾರ್ಟ್ ಮಲ್ಪುಗ. ಇನಿ ನಮ್ಮ ಚಾನೆಲ್ ದಾದ ಮಲ್ತೊಂದುಲ್ಲ ಪಂದ ನಿಕ್ಲೆ ಗೊತ್ತಾದಿಪ್ಪು ಅಂದ್ ಇನಿ ನಮ್ಮ ಪತ್ರೊಡ್ಡೆ ಮಲ್ತೊಂದುಲ್ಲ. ಆ, ಒಂಜಿ ಸಬ್ಸ್ಕ್ರೈಬರ್ ಕಮೆಂಟ್ ಮಂದಿತ್ತೇರು ಬಾಂಬೆದಾರು ಪುದರ್ದಾದಂದ ಇಂಕ್ ಮರತ್ ಪೋಂಡು ಪತ್ರೊಡೆದ ಒಂಜಿ ವಿಡಿಯೋ ತೋಷ್ಪಲೆ, ಒಂಜಿ ಪತ್ರೊಡೆದ ಒಂಜಿ ವಿಡಿಯೋ ಪಾಡ್ಲೆ ಪಂದ್ ಪಂದಿತ್ತೇರು. ಪತ್ರೊಡೆದ ವಿಡಿಯೋ ಪಾಡೋಡ್ ಪಂದ್ ಯಾನ್ ಆಟಿ ಬರ್ಪಿನೇರ್ ದುಂಬೆ ಯೋಚನೆ ಮಂತಿತ್ತೆ. ಆಂಡ ಎಂಕ್ ಪತ್ರೊಡೆದ ವಿಡಿಯೋ ಮಲ್ಪೆರ್ನೆ ಆಯ್ಜಿ. ಅಂಡ ನಮ್ಮ ಪತ್ರೊಡೆ ಮಲ್ತದ ನಮ್ಮ ಇಲ್ಲಡು. ಅಣ್ಣ ಆನ ಎಂಕ್ ವಿಡಿಯೋ ಮಲ್ಪೆರೆ ಆತುಜಿ. ದಾಯೆ ಪಂಡ ಅವು ಆನಿ ಎನ್ನ ಮಾಮಿ ಮಲ್ತಿತ್ತೀರ್ ಪತ್ರೊಡೆ, ಬೊಕ ಯಾನ್ಲ ಇಲ್ಲಡ್ ಇತ್ತುಜಿ, ಅಂಚ ಎಂಕ್ ವಿಡಿಯೋ ಮಲ್ಪೆರೆ ಆಯ್ಜಿ. ಅಂಚ ಅಂಚ ಇನಿ ಆರ್ಲ ಕೇಂಡಿರು ಬೊಕ್ಕ ನನ ಮಲ್ಪುಗ ನಮ್ಮ ಚಾನೆಲ್ ಪತ್ರೊಡೆದ ವಿಡಿಯೋ ಮಲ್ದ ಜತೆ ಅಂಚ ಮಲ್ಪುಗ ನಿಕ್ಲೆಗ್ ಇಷ್ಟ ಅವು ಪಂದ್ ಎನ್ನುವೆ. ಅಂಚೆನೆ ಪತ್ರೊಡೆದ ಇರೆ ಉಂಡತೆ, ತೇವುದ ಇರೆ, ತೇವುದ ಇರೆಟ್ ಬೇತೆ ಬೇತೆ ಟೈಪ್ ದ ಇರೆ ಉಂಡು. ಒಂಜಿ ಕೆಂಪು ದಂಟು ಬತ್ತದು, ಪಚ್ಚೆ ದಂಟು ಬತ್ತದು, ಅಂಚ ಮತ ಉಂಟು. ಒಂದು ಓ ಇರೆಟ್ಲ ಮನ್ಪೊಲಿ ಅಂಡೊಂದು ಮಿಕ್ಸ್ ಮನ್ಪೆರೆ ಬಲ್ಲಿ. ಓ ಅಂಡ್ಲ ಒಂಜೇ ನೆಟ್ ಮಲ್ಪೊಡು. ಕೆಂಪು ದಂಡೆ ಕೆಂಪು ದೇಟೆ ಮಲ್ಪೊಡು, ಪಚ್ಚೆ ಅಂಡ ಪಚ್ಚೆ ದೇಟೆ ಮಲ್ಪೊಡು. ಅವು ಕಿರ್ಮುಡು ಪನ್ಪೆರ್ ಮಿಕ್ಸ್ ಮಲ್ತಂಡ ಅಂಚ. ಇನಿ ನಮ್ಮ ಚಾನೆಲ್ ದಾದ ವಿಶೇಷ ಪಂಡ ಯಾನಿನಿ ಮರತೇವುದ ಪತ್ರೊಡ್ಡೆ ಮಂತೊಂದುಲ್ಲೆ. ಕೆಲವರೇ ಗೊತ್ತುಪ್ಪಂದು, ಕೆಲವರೇ ಗೊತ್ತಿಪ್ಪು ಮರತೇವು ಪಂಡ ದಾದ ಪಂದು. ಒಂದು ಮರಟ್ಟೆ ಆಪಿ, ಇಂದು ಮಾತ ತೇವುದಲಕ್ಕ ನೆಲಟ್ಟು ಪುರ ಆಪುಜಿ ಒಲ್ಪಲ ಮರಟ್ಟೆ ಆಪಿನ ಒಂಜಿ ವಿಶೇಷ ಅಂದೆ ಪನೊಲಿ. ಒಂದು ನ್ಯಾಚುರಲ್ ಆದೇ ತಿಕ್ಕುಡತೆ. ಬೊಕ್ಕ ಒಂದು ಮಸ್ತ್ ಎಡ್ಡೆ ನಮ್ಮ ಹೆಲ್ತ್, ನಮ್ಮ ಆರೋಗ್ಯ ಪೂರ ಮಸ್ತ್ ಎಡ್ಡೆ, ನೆಟ್ ಎಡ್ಡೆ ಬೆನಿಫಿಟ್ಸ್ ಉಂಡು ನಮಕ್ ಹೆಲ್ತ್ ಪೂರ. ಅಂಚ ಯಾನಿಕ್ಲೆ ತೋಜವೆ ಮರತೇವುದ ಇರೆ ಎಂಚ ಉಂಡು ಪಂದು. ತುಲೆ ತುಲೆ ಒಂದು ಮಾತ ತೇವುದಲಕ್ಕ ತೆಳು ಉಪ್ಪುಜಿ, ಒಂದು ಒಂತೆ ದಪ್ಪ ಉಪ್ಪುಂಡು. ತುಲೆ ತುಲೆ ಗೊತ್ತಾದಿಪ್ಪು. ಬೊಕ್ಕೊಂದು ತಿಕ್ಕಂಡ ಏರ್ಲ ಬುಡೋಡ್ಚಿಂದು ಮಲ್ಪುಲೆ ಒಂದು ಮಸ್ತ್ ಹೆಲ್ತ್ ಗೆಡ್ಡೆ ಒಂದು ಹಳ್ಳಿಡ್ ಪೂರ ಜಾಸ್ತಿ ಇಪ್ಪುಂಡು, ಮಸ್ತ್ ಜನ ಗೊತ್ತುಪ್ಪುಂಡು. ಎರೆಗ್ಲ ಗೊತ್ತಿತ್ತು ಜಿಡ ನಿಕುಲ್ ಅಲ್ಪ ಮಿನಿ ಇತ್ತುಂಡ ನಿಕುಲ್ ಮಲ್ಪುಲೆ ಅವೆಂದು ಮಸ್ತ್ ಎಡ್ಡೆ ಹೆಲ್ತ್ಗ್. ತುಲೆ ಇಂಚ ಬೇರ್ ಪೂರ ಉಪ್ಪುಂಡು. ಆಂಡೊಂದು ಮರತ ನೆಟ್ಟೆ ಆಪಿನ್ ಗೊತ್ತಂತೆ, ಮರಟ್ಟೆ ಮಿತ್ತಡ್ ಪೂರ ಆಪುಂಡು. ಇತ್ತೆ ಯಾನ್ ನನಲ ಪಾತ್ರೊಂದೆ ಕುಲ್ಲೆ ನೋಡುತ್ತೆ ಲೇಟ್ ಆಪುಂಡು. ಐಕಿತೆ ನವ ವಿಡಿಯೋ ಸ್ಟಾರ್ಟ್ ಮಲ್ಪುಗ. ವಿಡಿಯೋ ಲಾಸ್ಟ್ ಮುಟ್ಟ ತೂಲೆ. ವಿಡಿಯೋ ಇಷ್ಟ ಅಂಡೆ ಇಂಕೊಂಜಿ ಲೈಕ್ ಕೊರೆ ಮದ ಪೋರ್ಚಿ. ಅಂಚೆನೆ ಸಬ್ಸ್ಕ್ರೈಬ್ ಮನ್ಪಂದೆ ತೂವೊಂದಿತ್ತನ ಸಬ್ಸ್ಕ್ರೈಬ್ ಮನ್ಪುಲೆ. ಯಾನ್ ಪಾಡುನ ನನಾತ್ ಹೊಸ ಹೊಸ ವಿಡಿಯೋಲು ನಿಕ್ಲೆ ತಿಕ್ಕೊಂದಿಪ್ಪುಂಡು. ಬೊಕ್ಕ ಶೇರ್ ಮನ್ಪುಲೆ ನಿಕ್ಲೆಗ್, ನಿಕ್ಲ ಫ್ಯಾಮಿಲಿ ಫ್ರೆಂಡ್ಸ್ ಮತ್ತ ಶೇರ್ ಮನ್ಪುಲೆ, ಎರೆಗ್ಲ ಹೆಲ್ಪ್ ಆವು. ಇತ್ತೆ ನಮ್ಮ ವಿಡಿಯೋ ಸ್ಟಾರ್ಟ್ ಮಲ್ಪುಗ. ಎನ್ನ ಹಸ್ಬೆಂಡ್ಲ ಅರ್ನ ಫ್ರೆಂಡ್ಲ ಪೋದು ಕೊಯ್ದು ಕಂದಿನಿ. ಯಾನ್ ನಾರ್ಮಲ್ ಅದು ತಿಕ್ಕುಡತೆ ತೇವು ಇಂಚ ಪೂರ ಕಂಡೊಡು ಪೂರ ಆಪುಂಡು ಐಟೆ ಮಲ್ಪುನೆ ಇತ್ತೆ. ಅಂಡ ಎನ್ನ ಹಸ್ಬೆಂಡ್ನ ಫ್ರೆಂಡ್ ಉಲ್ಲೇರ್ ಭಟ್ರು, ಆರ್ ಪಂಡೇರ್ ನಮ್ಮಲ್ಪ ಮರತೇವು ಉಂಡು ಪಂದ್. ಬೊಕ ಆರೆಲೆ ತೊಂಪೊಯ್. ನಮ್ಮಕುಲೆ ನಮಕ್ ಸಪೋರ್ಟ್ ಮಲ್ಪುಂಡು ಮಸ್ತ್ ಕಮ್ಮಿ ಇತ್ತೆದ ಕಾಲಡ್. ಅಂಡ ಇಂಚ ನಮಕ್ ಸಪೋರ್ಟ್ ತಿಕ್ಕುಣತೆ ಅಪಗ ನಂಕ್ ಮಸ್ತ್ ಖುಷಿ ಆಪುಂಡು. ತುಲೆಂದು ಅಕಲ್ನ ಗುಡ್ಡೆಡೆ ಆತಿನಿಂದು ನಮ್ಮ ಹಳ್ಳಿ ಅತ್ತಿ, ನಮ್ಮಲ್ಪ ಫುಲ್ ಗುಡ್ಡೆನೆ ಇಪ್ಪುಂಡು. ಅಂಚ ಒಂದೊಂಜಿ ಗುಡ್ಡೆಡು ಮರಟ ಆತಿನಿಂದು ಕುಕ್ಕುದ ಮರಟು. ತುಲೆ ಮಸ್ತ್ ಬಂಗ ಬತ್ತದು ಕೊಯ್ದು ಕಂದಿರು.
ತುಲೆಂದು ಮಸ್ತ್ ಮಿತ್ತ ಆದಿತ್ತಂಡು. ಕೆಲವರ ತಿರ್ತುಲ ಆಪುಂಡು ಮರಟ್ ತಿರ್ತುಡೆ ತಿಕ್ಕುಂಡು ನಂಕ್. ಆಂಡೊಂದು ಮಸ್ತ್ ಮಿತ್ತ ಆತನ್ ಗೆಲ್ಲುಡು ಬಾರಿ ಬಂಗೊಡು ಕೊಯ್ದು ಕಂದೇರ್ ತುಲೆ. ಏತೊಂಜಿ ಪೊರ್ಲು ನಮ್ಮ ಈ ತುಳುನಾಡು, ಆ ಮನ್ನ ಕಮ್ಮೆನ ಆಹಾ. ಸುತ್ತ ತೂನಗಲ ಪಚ್ಚೆ ಪಜಿರು ಉಂದುವೇನು ತೂವೊಂದುಪ್ಪುನಗ ನಮಲ ಕವಿಯಾಪನ ದಾದನ. ಮೂಲಿಯಾನ್ ಪತ್ರೊಡ್ಡೆ ಮಲ್ಪೆರೆ ಅರಿ ಬೊದುಲ್ರ ಪಾದಿತ್ತೆ ದುತ್ತ ಬೊದುಲ್ದುಂಡು. ಯಾನ್ ಮೂಲು ಮಿಕ್ಸ್ ಗೆತೊಂದೆ, ಬಾಯ್ಲ್ಡ್ ರೈಸ್ ಲ ಗೆತೊಂದೆ, ಅಂಚೆನೆ ವೈಟ್ ರೈಸ್ ಲ ಗೆತೊಂದೆ. ಅಂಚ ಯಾನ್ ಮೂಲು ರಡ್ಡರೆ ಕಪ್ಪುದಾತ್ ಬಾಯ್ಲ್ಡ್ ರೈಸ್ ಗೆತೊಂದೆ, ಅಂಚೆನೆ ಒಂಜರೆ ಕಪ್ಪುದಾತ್ ಯಾನ್ ವೈಟ್ ರೈಸ್ ಗೆತೊಂದೆ. ನಿಕುಲ್ ಬೋಡಂಡ ವೈಟ್ ರೈಸ್ ಬೋಡಿತನ ವೈಟ್ ರೈಸ್ ಡೆ ಮಲ್ಪೊಲಿ, ಇಜ್ಜಿಂಡ ಬಾಯ್ಲ್ಡ್ ರೈಸ್ ಬೋಡಿತನ ಬಾಯ್ಲ್ಡ್ ರೈಸ್ ಡ್ಲ ಮಲ್ಪೊಲಿ. ಯಾನಿತ್ತಂದು ಮಿಕ್ಸ್ ಗೆತೊಂದೆ, ಎಡ್ಡೆ ಆಪುಂಡು ಇಂಚ ಮಲ್ತುಂಡಲ. ಒಟ್ಟಿಗೆ ಒಂಜಿ ಒಂಜಿ ಕೆಜಿ ದಾತ್ ಉಂಟುಂದು. ಯಾನ್ ಅರ್ಕಂಜಿ ದೆತ್ತದು ಶೋಕುಡ್ ನೀರು ಬೊದುಲೊಡುಂದು ಎಡ್ಡೆ ಬೊದುಲ್ದಾಯ್ ಬೊಕ್ಕ ಇತ್ತೆ ನಮ್ಮ ಕಡೆ ಕಂದಿನ ಒಂದು ಕಡೆನಾಗ ಖಾಲಿ ಈತೆ ಅತ್ತು ನೆಕ್ಕಿತ್ತೆ ಮಸಾಲ ಚೂರು ಪಾಡ್ರೆ ಉಂಟು. ಯಾನಿತ್ತೆ ಮೂಲ ನೆಕ್ ಅರಿತೊಟ್ಟಿಗೆ ಕಡೆರೆ ಮಸಾಲ ರೆಡಿ ಮಲ್ದಿತ್ತೆ. ಒಂಜಿ ಮುಂಚಿಗೆ ತೊಂದೆ ಎಡು ಮೂರ್ದು ಪತ್ತಿಗೆ ತೊನ್ಲೆ, ಕಮ್ಮಿ ಬೋಡಿತ್ತನ ಕಮ್ಮಿಲ ಮಲ್ಪೊಲಿ. ಯಾನೊಂಚೂರು ಹೆಚ್ಚನಿಗೆ ತೊನ್ನೆ, ಅವು ಎಡ್ಡೆ ಆಪುಂಡು ಟೇಸ್ಟ್. ಅಂಚೆನೆ ಒಂಚೂರು ಬೇವುರೆ ಬಕ್ಕೊಂಜಿ ರಡ್ಡು ಸ್ಪೂನ್ ದಾತ್ ಕೊತ್ತಂಬರಿ, ಅಂಚೆನೆ ಜೀರಿಗೆ ಒಂಜಿ ಸ್ಪೂನ್ ದಾತ್, ಒಂಜಿ ಕಾಲ್ ಸ್ಪೂನ್ ದಾತ್ ಮೆತ್ತೆ, ಬಕ್ಕೊಂತೆ ಪುಳಿ. ಪುಳಿ ದಾಯ ಪಾಡ್ನು ಬಣ್ಣ ಒಂದು ತೇವು ಕಿರ್ಮುಡತೆ, ಐಕೋಸ್ಕರ ಪುಳಿ ಪಾಡ್ನು. ಇತ್ತೊಂದು ನಮ್ಮ ಮಸಾಲೆ ಪೊತ್ಪುಗ. ಮುಂಚೆ ಅಂತ ಎಣ್ಣೆ ಸರಿ ಕಾಯುಡುಂದು ಖಾರದೆಣ್ಣೆ ಪಾಡಿಯಾನು. ಮುಂಚಿ ಕಾಯಿಡು ಮೆತ್ತೆಲ್ಲ ಪಾಡ್ಗನೆ ತೊಟ್ಟಿಗೆ ಕಾಯುಡು. ಬೇವ್ರೆಲ್ಲ ಪಾಡಿಯಾನು. ಅಂಚೆನೆ ಕೊತ್ತಂಬರಿಲ ಜೀರಿಗೆಲ್ಲ ಪಾಡ್ಗ. ಎಣ್ಣೆ ದೊಟ್ಟಿಗೆ ಲಾಯ್ಕಡು ಫ್ರೈ ಆಂಡೊಂದು ಎಡ್ಡೆ ಟೇಸ್ಟ್ ಕೊರ್ಪುಂಡು, ಅಂಚೆನೆ ಎಡ್ಡೆ ಪರಿಮಳ ಬರೋನು. ತುಲೆಂದು ಇಂಚ ಉಬ್ಬುದು ಬನ್ನಿಯ ಮುಟ್ಟ ಮುಂಚಿನ ಕಾಯವಡು. ಖಾರದೆಣ್ಣೆ ಪಾಡಪ್ಪ ಶೋಕ್ ಹಾಕೊಂಡು. ಇತ್ತ ಯಾವುದು ರೆಡಿ ಆಂಡ್ ಬಂದ್ ಮಲ್ಪುಗ. ನೆಕ್ ರುಚಿಗೆ ತಕ್ಕ ಉಪ್ಪುಲ ಪಾಡು ನೋಡು. ಯಾನೊಂತುಂಡು ಬೆಲ್ಲ ಪಾಡೊಂದುಲ್ಲೆ, ಒಂದೊಂಚೂರು ಸ್ವೀಟ್ ಪೂರ ಬನ್ನ ಗೆಡ್ಡೆ ಹಾಪುಂಡು. ಪೊರ್ಚಿಡ ನಿಕ್ಲೆಗ್ ನೇನು ಸ್ಕಿಪ್ ಮನ್ಪೊಲಿ. ಬಕ್ಕೊಂತೆ ಪುಲಿ. ಇತ್ತೆ ನೀನು ಪೂರ ಒಟ್ಟಿಗೆ ಕಡೆಯೋಡು, ಮಸಾಲದೊಟ್ಟಿಗೆ ಒಂದು ಕಡೆಯೋಡು. ಬಕ್ಕ ಬೇತನೆ ಮಸಾಲ ಮಲ್ಪರೆ ಉಂಟು, ಆಂಡಲೊಂದು ನೆತ್ತೊಟ್ಟಿಗೆ ಒಂತ ಮಸಾಲ ಪೂರ ಪಾದ ಕಡೆ ಒಂದು ಎಡ್ಡೆ ಹಾಪುಂಡು. ಇತ್ತೆ ಯಾನೊಂದು ಏನು ಕಡೆದು ಕನ್ಪೆ ಬಂದ ಕಡೆದು ರೆಡಿ ಆಂಡ್. ಇತ್ತೆ ನನ್ನ ನಮ್ಮ ತೇವುದ ಈರೇನು ಕಟ್ ಮಲ್ಪುಗ. ನಮ್ಮ ತೇವುದ ಈರೇನೆ ಕಡೆ ಶೋಕುಡ್ ದೆಕ್ಕದ ಆತಂಡು. ದೆಕ್ಕದು ಒಚ್ಚಿದು ಟೈಮ್ ಇತ್ತಂಡ ದೊಂಬಿತ್ತನ ಒಂಚೂರು ದೊಂಬುಗು ದಿಂಡ ಬಾಡುಂಡು. ಇತ್ತಂದೆ ನಮ್ಮ ಕಟ್ ಮಲ್ಪುಗ.
ಸರಿ ತೂವೋ ನೋಡು ಮಾತ್ರ ನೆಟ್ ದಾಲ ಉಂಡ ಬಂದು ತೂವೋ ನೋಡು. ಇಂಚ ಅಟ್ಟಿ ದೀದ್ ಬೊಕ್ಕ ಇಂಚ ಫೋಲ್ಡ್ ಮಲ್ಪುಗ. ಇಂಚ ಫೋಲ್ಡ್ ಮಲ್ತು ಸಣ್ಣ ಕಟ್ ಮಲ್ತುಂಡಾಂಡ್. ಇತ್ತೆ ಕಟ್ ಮಲ್ಪುವೆ. ಏತ್ ಸಣ್ಣ ಆಪುಂಡು ಆತ್ ಸಣ್ಣ ಕಟ್ ಮಲ್ಪೊಡು. ಇತ್ತೆ ಒಂದು ಕಟ್ ಮಲ್ತ್ ರೆಡಿ ಆಂಡ್. ನನ ನೆಕ್ ನನ ನಮ್ಮ ಬಂದು ಮಿಕ್ಸ್ ಮಲ್ಪುಗ. ಪತ್ರಡ್ಡೆನ್ ಬೇತೆ ಬೇತೆ ವಿಧಾನಲೆಡ್ ಮಲ್ಪುವೆರ್. ಯಾನ್ ಇನಿ ಯಾನ್ ಎಂಚ ಮಲ್ತೊಂದುಲ್ಲೆ ಅವು ವಿಧಾನ ನಿಕ್ಲೆ ತೂಪೊಂದುಲ್ಲೆ. ಬೇತೆ ಬೇತೆ ವಿಧಾನಡ್ ಮಲ್ಪರೆ ಆಪುಂಡು ಪತ್ರಡ್ಡೆನ್. ಇತ್ತೊಂದೇನು ಫುಲ್ ಮಿಕ್ಸ್ ಮಲ್ಪೊಡು. ಮಿಕ್ಸ್ ಮಲ್ತದಾಂಡ್ ಇತ್ತೆ ನಮಕ್ ಗಟ್ಟಿ ಪತ್ತಾರೆ ತೆಕ್ಕಿದ ಇರೆ ತಿಕ್ಕಂಡ ಮಸ್ತ್ ಎಡ್ಡೆ. ತೆಕ್ಕಿದ ಇರೆತ್ತನ ತೆಕ್ಕಿದೆರೆನೆ ಪಾಡ್ಲೆ. ತೆಕ್ಕಿದೆರೆ ಇಜ್ಜಿಂದಾಂಡ ಬಾರದಿರೇನು ಬಾಡದ ಪಾಂಡಲ ಆಪುಂಡು. ಯಾನ್ ತೆಕ್ಕಿದೆರೆಟೆ ಮಲ್ಪುವೆ. ತೆಕ್ಕಿದೆರೆ ಇಜ್ಜಿಂದಾಂಡ ಬಾರದೇಟ್ಲ. ಇಂಚ ಮಲ್ತದ ಮರ್ತದ ಇಂಡಾಂಡ್. ತುಲೆ ಇಂಚ ಮಲ್ತುಂಡಾಂಡ್. ಗಟ್ಟಿ ಪತ್ತದ ರೆಡಿ ಆಂಡ್. ಇತ್ತೆ ನಮ್ಮ ತೊಂದೊಡು ನೀರು ಬೆಚ್ಚಾರೆ ದೀಕ. ಇತ್ತೆ ನೀರು ಬೆಚ್ಚಾಡು ದೀಕತ್ತೆ ನಮ್ಮ. ಒಂದಿತ್ತೆ ಬೇಯ್ಯಾಡು ನೆಕ್ಕೊಂದು ಇರುವ ನಿಮಿಷ ಬೋಡು ಅಪ್ಪಗ ಬೇಯ್ಪುಂಡ್ಲ ಈ ಕಡೆ. ಇತ್ತೆಂದು ಬೇಯ್ತುಂಡು ಬಂದ್ ಮಂತೇನು. ಇತ್ತೆಂದು ಬೇಯ್ತುಂಡು ಬಂದ್ ಮನ್ಪುಗ. ಒಂದು ಬೇಯ್ದುಂಡು ಬಂದ್ ಮಲ್ದೇನು. ಒಂಜಿ ಇರುವ ನಿಮಿಷ ಅರ್ಧ ಗಂಟೆ ತುಲೆ ಬೇಯ್ಪುಂಡು. ಬಂದ್ ಮಲ್ದೇನು. ಇತ್ತೊಂದು ಚೌಲಿ ಆತುಂಡು ತುಲೆ. ಇತ್ತೆ ನೇನು ಕಟ್ ಮಲ್ದಿ ಒಂದು ನಮ್ಮ.
ಚೌಲಿ ಆವಡು, ಚೌಲಿ ಆಯ್ಬಕ ದೆಪ್ಪೊಡು. ತುಲೆ ಎಂಚ ಕಲರ್ ಬೈದನ್ ಪಂದ್. ಉಂದು ಇರೆತಲ ಕಲರ್ ಬರ್ಪುಂಡು. ಬೊಕ್ಕ ನಮನೆಕ್ ಮುಂಚಿ ಪೂರ ಪಾಡ್ದ್ ಕಡೆತತೆ, ಮಸಾಲ ಪೂರ ಪಾಡ್ದ್ ಅಂಚ ಕಲರ್ ಬರ್ಪುಂಡು. ಇದನ್ನೇನು ಕಟ್ ಮಲ್ತೊನ್ಗ. ನಿಕ್ಲೆಗ್ ಎಂಚ ಬೋಡ ಆತ ಸೈಜ್ ಕಟ್ ಮಲ್ತೊಂಡಾಂಡ್. ಕಟ್ ಮಲ್ತದಾಂಡ್ ನನತ್ತ ನೆಕ್ ಅರೆಪುಡು ಪಾಡ್ರೆ ನೆಕ್ಕೊಂಜಿ ಮಸಾಲ ರೆಡಿ ಮಲ್ಪುಗ. ಉಂದೆನ್ ತೂನಗ ಇಂಚನೆ ತಿನ್ಕ ಪಂದ್ ಆಪುಂಡು. ಆಂಡ ನನಲ ಮಸಾಲಾಗ್ ಬೂರ್ನಗ ಮಸ್ತ್ ಎಡ್ಡೆ ಟೇಸ್ಟ್ ಆಪುಂಡು. ತುಲಿಂದು ಉಲಾಯಿಡ್ ಪೂರ ಇಂಚ ಲೇಯರ್ ಆದ್ ಬೈದನ್ ತುಲಿ ತುಲೆ. ನಮೈತೆ ಮಸಾಲ ರೆಡಿ ಮಲ್ಪುಗ.
ಯಾನಿತ್ತೆ ಮೂಲು ಮಸಾಲ ರೆಡಿ ಮಲ್ತಿತ್ತೆ. ನೆಟ್ ನಿಕ್ಲೆ ಮೆತ್ತೆ ಬೊರ್ಚಿಡ ಸ್ಕಿಪ್ ಮನ್ಪುಲಿ. ನೀರುಳ್ಳಿ ಬೋಡಿತ್ತಂಡಲ ಒಂಜಿ ಪಾಡೊನೊಲಿ.
ಇತ್ತನ್ ಮಸಾಲ ಕಡೆರೆ ನೆಕ್ಕೊಂತ ಮುಂಚಿಗೆ ತೊಂದೆಂಜಿ ಎಡಮ ಮುಂಚಿಗೆ ತೊಂದೆ, ಒಂಚೂರು ಬೇವುರೆ, ಅಂಚನೆ ಚೂರು ಕೊತ್ತಂಬರಿ, ಬೊಕ್ಕ ಒಂಜಿ ಸ್ಪೂನ್ ದಾತ್ ಜೀರಿಗೆ, ಒಂಜಿ ರಡ್ಡ್ ಸ್ಪೂನ್ ದಾತ್ ಯಾವು ಕೊತ್ತಂಬರಿ, ಅಂಚನೆ ಒಂಜಿ ಸ್ಪೂನ್ ದಾತ್ ಜೀರಿಗೆ, ಬೊಕ್ಕ ಚೂರು ಎಡ್ಡೆ ಮುಂಚಿಗೆ ತೊಂದೆ, ನಿಕ್ಲೆಗ್ ಇಷ್ಟ ಇಜ್ಜಿಡ ಮಲ್ಲೆಜ್ಜಿ, ಬೊಕ್ಕ ಚೂರು ಮೆಂತೆಗೆ ತೊಂದೆ. ಇತ್ತೊಂದೇನು ಪೂರ ನಮ್ಮ ಪೊತ್ಪುಗ. ತಾರದೆಣ್ಣೆ ಪಾಡ್ದು ಪೊತ್ಪುಲೇವಿ. ತಾರದೆಣ್ಣೆ ಪಾಂಡ ಬೆಸ್ಟ್, ಆಯ್ತಾ ಫ್ಲೇವರ್ ಮಸ್ತ್ ಎಡ್ಡೆ ಆಪುಂಡು.
ನೀರುಳ್ಳಿ ಮಿನಿ ಪಾಡುವರಡ ಈ ಟೈಮುಡು ಎಣ್ಣೆ ಪಾಡ್ದು ಒಟ್ಟಿಗೆ ಫ್ರೈ ಮಲ್ತಂಡಾಂಡ್.
ಲಾಯಕಡ್ ಮುಂಚಿ ಕಾಯೋಡು. ಚೂರು ಮೆಂತೆಲ್ಲ ಪಾಡಿಯೇನೆ, ಬೊಕ್ಕ ಬೇವುರೆಲ್ಲ ಪಾಡಿಯೆ. ಅಂಚನೆ ಒರಿದಿನ ಮಸಾಲೆಲ್ಲ ಪಾಡ್ಗ.
ಮಸಾಲ ಕರ್ಂಚರ ಬಲ್ಲಿ ಸ್ಲೋ ದೀದ್ ಹೊತ್ಕೊಡು. ಯಾವಿತ್ತೊಂದು ರೆಡಿ ಆಂಡ್ ಬಂದ್ ಮಲ್ಪುಗ. ಮೂಲಿಯನ್ ಒಂಜಿ ತಾರೈಗೆ ತೊಂದೆ ಇತ್ತೊಂದು ಮಸಾಲನ ಲಾಯ್ಕಡ್ ಕಡೆಕ. ಇತ್ತೆ ನಮ್ಮ ಒಂಜಿ ಬಿಸಲೆ ದೀತ, ನಮ್ಮ ಬಿಸಲೆಡೆ ಮಲ್ಪುಗ ಎಡ್ಡೆ ಟೇಸ್ಟ್ ಲಾಪುಂಡು. ನಮ್ಮ ಇತ್ತೆ ತಾರದೆಣ್ಣೆ ಪಾಡ್ಕ ನೆಕ್ ಒಗ್ಗರ್ಣೆಗ್. ಎಣ್ಣೆ ಬೆಚ್ಚಾಡ ನೆಕ್ ಒಂಚೂರು ಬೆಳ್ಳುಳ್ಳಿ ಗುದ್ದುದು ಪಾಡ್ಕ. ನೆಕ್ ಒಂಜಿ ಚಮಚದಾತ್ ಉರ್ದು ಪಾಡ್ಕ. ಒಗ್ಗರ್ಣೆಗೆ ಲಾಯ್ಕ್ ಆಪುಂಡು, ಕಮ್ಮೆನ ಬರ್ಪುಂಡು. ಅಂಚೆನೆ ಚೂರು ಸಾಸಿವೆನ ಪಾಡೊಂದುಲ್ಲೆ. ಸಾಸಿವೆ ಪುಡನಾಗ ನೆಕ್ ಒಂಚೂರು ಬೇವುರೆಲ್ಲ ಪಾಡ್ಕ. ನೆಕ್ಕಿತ್ತೆ ನಮ್ಮ ಕಡೆತಿನ ಮಸಾಲ ಪಾಡ್ಕ, ಅರೆಪು ಪಾಡ್ಕ ನೆಕ್. ನೆಕ್ಕಿತ್ತೆ ನೀರ್ ಮೈತದ ಹೋದೆ ತೆಳು ದೀವೊಡು. ಇತ್ತೆ ನಮ್ಮ ನೀರ್ ಪಾಡ್ಕ. ಒಂತೆ ತೆಳುವೆ ದೀವೊಡುಂದು ನನ್ನೊಂದು ದಪ್ಪ ಆಪುಂಡು. ಅಡ್ಡೆ ಪೂರ ಪಾಡ್ದೈಕೊಂದು ದಪ್ಪ ಆಪುಂಡು. ತುಲೆ ತೆಳು ದೀವೊಂಡೈತೆ. ನೆಕ್ಕಿತ್ತೆ ರುಚಿಗೆ ತಕ್ಕ ತೂದು ಉಪ್ಪು ಪಾಂಡಾಂಡು. ಇತ್ತ ಕೊದ್ಯಾಡು. ಸ್ವೀಟ್ ಎರೆಗ್ಲ ಇಷ್ಟ ಇತ್ತಂಡ ನಮ್ಮ ಬೆಲ್ಲ ಪಾಡೋಲಿ ಈ ಟೈಮುಡು. ಯಾನಿತ್ತ ಪಾಡೊಂದಿಜ್ಜಿ, ಮೋಡಿತ್ತಂಡ ಪಾಡೋಲಿ. ಚೀಪ ಇಷ್ಟ ಆಪಿನಕುಲು ಪಾಡೋಲಿ. ಇತ್ತೊಂದು ಕೊದ್ಯಾಡು ಬಾಯಿ ಮುಚ್ಚಿ ದೀಕ ನಮ್ಮ. ಅರೆ ಕೊದ್ದಿ ಒಂದು ಬತ್ತಂಡು. ಉಪ್ಪು ಪೂರ ಸರಿ ಉಂಡಂದು ತೂಂಡಾಂಡು ಈ ಟೈಮಿಡು. ಕೊದ್ಯಾಡು ಸರಿಟ್. ಅರೆ ಕೊದ್ದಿನ ನನಗೆ ಪಾಡ್ಗ ನಮ್ಮ ಅಡ್ಡೇನು.
ಅಡ್ಡೆ ಪೂರ ಮಸಾಲಗ್ ಪಾಡ್ದಾಂಡು. ಇತ್ತೊಂದೊಂಜಿ ಲಾಯಕಡು ಕೊದ್ದಿಂಡ ನಮಕ್ ಪತ್ರೊಡೆ ರೆಡಿ ಆಪುಂಡು. ಅರೆಪುದ ಪತ್ರೊಡ್ಡೆ ರೆಡಿ ಆಪುಂಡು. ಬಾಯಿ ಮುಚ್ಚಿ ದೀಕ. ಯಾನ್ ನೆಯ್ಯಿ ಒಂಜಿ ಪಾಡೋದಿಲ್ಲ, ಇಂಕ್ ನೆಯ್ತ ಫ್ಲೇವರ್ ಉಂಡು, ಎಡ್ಡೆ ಆಪುಂಡು. ಬೋಡಿತ್ತಿನ ಒಗ್ಗರಣೆ ತಿನಗಲ ಪಾಡೊಲಿ. ಅಡ್ಡೆ ಕೊದ್ದಿಂಡುಂದು ನನ್ನ ಯಾವ ಬಂದ್ ಮಲ್ಪುಗ. ತುಲೆ ಅಡ್ಡೆ ಕೊದ್ದಿಂಡು ಬಂದ್ ಮಲ್ತೆಯಾನು. ಇತ್ತೆ ಬಾಯಿ ಮುಚ್ಚಿ ದೀಕ. ಒಂದು ಇತ್ತೆನೆ ತಿಂಡ್ರೆ ಬಲ್ಲಿ, ಒಂಜಿ ಕಾಲ್ ಗಂಟೆ ಆವೊಡು, ಪದಿನೈದು ನಿಮಿಷ ಅಂಡಲ ಆವೊಡುಂದು. ಅದಗ ಲಾಯ್ಕಡು ಅಡ್ಡೆಗ್ ಒಯ್ತು ನೋಡು ಮಸಾಲ ಪೂರ. ತುಲೆ ನಮ್ಮ ಪತ್ರೊಡೆ ರೆಡಿ ಆತಂಡು. ಎಕಡ್ ಮಸ್ತ್ ತೆಳು ಇತ್ತು ನತ್ತೆ, ಇತ್ತೆ ಗಸಿ ಆತಂಡು, ಇತ್ತೆ ಹದ ಆತಂಡು.
ತುಲೆ ಮೂಲು ಪತ್ರೊಡೆ ಎಂಚ ಆತನದು ನಿಕ್ಕೆ ತೂನಗನೆ ಗೊತ್ತಾವು ಪತ್ರೊಡೆ ಎಂಚ ಆತನ ಪಂದ್. ಮಸ್ತ್ ಲಾಯ್ಕ್ ಆತಂಡು. ಅಂಚ ಇನಿತ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಅಂಟ ಎಂಕೊಂಚಿ ಲೈಕ್ ಕೊರ್ಲೆ. ಅಂಚನೆ ನಿಕ್ಲೆನ ಫ್ಯಾಮಿಲಿ ಫ್ರೆಂಡ್ಸ್ ಮಾತೆರೆಗ್ಲ ಶೇರ್ ಮನ್ಪುಲೆ. ಬೊಕ ಎಂಚ ಆತನ್ ಪಂದ್ ಕಮೆಂಟ್ ಮನ್ ಪನ್ಲೆ. ಸಬ್ಸ್ಕ್ರೈಬ್ ಮನ್ಪಂದೆ ತೂವೊಂದಿತ್ತಂಡ ಸಬ್ಸ್ಕ್ರೈಬ್ ಮನ್ಪುಲೆ. ತಿಕ್ಕುಕ ನನೊಂಜಿ ಎಡ್ಡೆ ರೆಸಿಪಿ ದೊಟ್ಟಿಗೆ. ಸೊಲ್ಮೆಲು.